ನಮಸ್ತೆ, welcome to the channel Soujanya M Creations. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ಇವತ್ತೊಂದು ನಾನು ರೌಂಡ್ ಬೀಡ್ ಯೂಸ್ ಮಾಡಿ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಫಸ್ಟ್ ಇಲ್ಲಿ ಆರೆಳೆ ದಾರನ ಗಂಟು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನ ಸೀರೆಗೆ ಲಾಕ್ ಮಾಡೋಣ. ಸೀರೆ ಬ್ಯಾಕ್ ಸೈಡ್ ಈ ರೀತಿ ಇಟ್ಟು ಫ್ರಂಟ್ ಸೈಡಿಂದ ನೀಡಲ್ ಹಾಕಿ ದಾರ ತಂದು ಈ ದಾರನ ಈ ನೀಡಲ್ ಮೇಲೆ ಏನು ದಾರ ಇರುತ್ತಲ್ಲ ಆ ದಾರದಲ್ಲಿ ಹಾಸಿ ತೆಗಿಬೇಕು, ಲಾಕ್ ಆಗುತ್ತೆ. ಸೊ ಲಾಕ್ ಆದಮೇಲೆ ನೆಕ್ಸ್ಟ್ ಅದ್ರ ಪಕ್ಕಕ್ಕೇ ಇನ್ನೊಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒನ್ ಮಾಡಬೇಕು. ಟೂ ಟೈಮ್ಸ್ ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ಇಲ್ಲಿ ನಾವು ಫೈವ್ ಚೈನ್ಸ್ ಹಾಕ್ಕೊಳ್ಳೋಣ. ಫೈವ್ ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡಿಕೊಂಡು ಸ್ಟ್ರೇಟಾಗಿ ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಡಲ್ ಹಾಕಿ ದಾರ ತಂದು ಈ ಎರಡು ದಾರನ ಒಂದು ಮಾಡಬೇಕು, ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ನೆಕ್ಸ್ಟು ಮತ್ತು ಟೂ ಚೈನ್ಸ್ ಹಾಕ್ಕೊಳ್ಳೋಣ. ಒನ್ ಟೂ ಟೂ ಚೈನ್ಸ್ ಹಾಕ್ಕೊಂಡು ಆ ಟೂ ಚೈನ್ಸು ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಫಸ್ಟು ಟೂ ಲಾಕ್ಸು, ಆಮೇಲೆ ಫೈವ್ ಚೈನು, ಅದನ್ನು ಲಾಕ್ ಮಾಡಿ ಟೂ ಚೈನು ಅದನ್ನ ಲಾಕ್ ಮಾಡಬೇಕು. ಸೊ ಇದಾದಮೇಲೆ ದಾರ ಸ್ವಲ್ಪ ಮೇಲೆ ಎತ್ತಿ ಈ ರೀತಿ ಒಂದು ದೊಡ್ಡದು ರೌಂಡ್ ಬೀಡ್ ಒಳಗಡೆ ನಾನು ರೋಸ್ ಟೈಪ್ದು ಗೋಲ್ಡನ್ ಕಲರು ಬೀಡ್ ಆ್ಯಡ್ ಮಾಡಿದ್ದೀನಿ. ಈ ರೀತಿ ದಾರಕ್ಕೆ ಬೀಡನ್ನ ಎರಡು ಸೇರಿ ಆ್ಯಡ್ ಮಾಡಿ ಈ ಬೀಡನ್ನ ಲಾಕ್ ಮಾಡೋಣ. ಲಾಕ್ ಮಾಡಿದ ಮೇಲೆ ಅದನ್ನ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಅಲ್ಲೂ ಕೂಡ ಅದನ್ನ ಲಾಕ್ ಮಾಡೋಣ. ಈ ರೀತಿ ಸ್ಟ್ರೇಟಾಗಿ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡೋಣ, ಲಾಕ್ ಆಗುತ್ತೆ. ಇದು ಡಿಸೈನ್ದು ಬೀಡ್ ಏನಿರುತ್ತಲ್ಲ ಇವು ಒಂದು ಅರ್ಧ ಸೀರೆ ಮೇಲೆ ಬಂದಿರುತ್ತೆ, ಅರ್ಧ ಸೀರೆ ಕೆಳಗಡೆ ಬಂದಿರುತ್ತೆ, ಇದೇ ರೀತಿ ಬರುತ್ತೆ. ಸೊ ನೆಕ್ಸ್ಟು ಮತ್ತು ನಾವಿಲ್ಲಿ ಟೂ ಚೈನ್ಸ್ ಹಾಕ್ಕೊಳ್ಳೋಣ. ಒನ್ ಟೂ ಟೂ ಚೈನ್ಸ್ ಹಾಕ್ಕೊಂಡು ಸ್ಟ್ರೇಟಾಗಿ ನೋಡ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡೋಣ. ನೆಕ್ಸ್ಟ್ ಮತ್ತೆ ಫೈವ್ ಚೈನ್ಸ್ ಹಾಕ್ಕೊಳ್ಳೋಣ. ಕುಚ್ಚು ಕಟ್ಟೋಕ್ಕೆ ಇಲ್ಲಿ ನಾವು ಫೈವ್ ಚೈನ್ಸ್ ಹಾಕ್ಕೊಳ್ತಿರೋದು. ಸೊ ಫೈವ್ ಚೈನ್ಸ್ ಹಾಕ್ಕೊಂಡು ಅದನ್ನು ಕೂಡ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡೋಣ. ಲಾಕ್ ಮಾಡಿ ಮತ್ತೆ two chains, next bead add ಮಾಡಬೇಕಲ್ಲ, ಸೊ ಅದಕ್ಕೆ ಫಸ್ಟು ಟೂ ಚೈನ್ಸ್ ಹಾಕೋಬೇಕು. ಅದನ್ನ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಸ್ಟ್ರೇಟಾಗಿ ಲಾಕ್ ಮಾಡಬೇಕು. ಲಾಕ್ ಮಾಡಿ ಸ್ವಲ್ಪ ನೀಡಲ್ ಮೇಲೆ ದಾರ ಮೇಲೆ ಎತ್ತಿ ಒಂದು ರೌಂಡ್ ಗೋಲ್ಡನ್ ಕಲರ್ ಬೀಡ್, ಅದರೊಳಗೆ ರೋಸ್ ಟೈಪ್ದು ಒಂದು ಬೀಡ್ ತೊಗೊಂಡಿದ್ದೀನಿ ನಾನು. ಎರಡು ಸೇರಿ ಈ ರೀತಿ ದಾರದಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಂದೆ ಅದನ್ನ ಲಾಕ್ ಮಾಡ್ಕೋಬೇಕು, ಆ ಬೀಡ್ಸ್ನ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಿ ಲಾಕ್ ಮಾಡ್ಕೋಬೇಕು. ಸೊ ಈ ರೀತಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ ಟೂ ಚೈನ್ಸ್ ಹಾಕ್ಕೊಳ್ಬೇಕಿಲ್ಲಿ. ಟೂ ಚೈನ್ಸ್ ಹಾಕ್ಕೊಂಡು ಅದನ್ನು ಕೂಡ ಸ್ಟ್ರೇಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿ ಲಾಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಈಗ ಫೈವ್ ಚೈನ್ಸ್ ಹಾಕೊಳ್ಳೋಣ. Three four five five chains ಹಾಕ್ಕೊಂಡು ಅದನ್ನ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಟ್ರೇಟಾಗಿ ನೋಡಿ ಸೀರೆಗೆ ನಿಡಲ್ ಹಾಕಿ ದಾರ ತಂದು ಎರಡು ದಾರ ಒನ್ ಮಾಡಿ ಲಾಕ್ ಮಾಡೋಣ. ಲಾಕ್ ಮಾಡಿ ನೆಕ್ಸ್ಟು ಮತ್ತು ಟೂ ಚೈನ್ಸ್ ಹಾಕ್ಕೊಳ್ಬೇಕು. ಟೂ ಚೈನ್ಸ್ ಹಾಕ್ಕೊಂಡು ಅದನ್ನು ಸ್ಟ್ರೇಟಾಗಿ ನೋಡಿ ಸೀರೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಬೇಕು. ಸೊ ಇದೇ ರೀತಿ ನೆಕ್ಸ್ಟ್ ಈಗ ಬೀಡ್ಸ್ ಆ್ಯಡ್ ಮಾಡಿ ಕಂಟಿನ್ಯೂ ಹೀಗೆ ಹಾಕೋತ ಹೋಗ್ಬೇಕು. ಡಿಸೈನು ಪೂರ್ತಿ ಸೀರೆ ಹೀಗೆ ಹಾಕಬೇಕು. ನೆಕ್ಸ್ಟು ಪೂರ್ತಿ ಹಾಕಿದ ಮೇಲೆ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಹಾಕ್ತಿದ್ದೀನಿ ನಾನು. ಸೆಕೆಂಡ್ ಸ್ಟೆಪ್ಪಲ್ಲಿ ಫಸ್ಟ್ ಒನ್ ಏನು ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ನೀಡಲ್ ಹಾಕಿ ದಾರ ತಂದು ಅಲ್ಲಿ ಲಾಕ್ ಮಾಡಬೇಕು. ಈ ದಾರನ ಈ ದಾರದಲ್ಲಿ ತೆಗೆದು ಲಾಕ್ ಮಾಡಬೇಕು. ಅದ್ರ ಪಕ್ಕಕ್ಕೇ ಇನ್ನೊಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಸೊ ಲಾಕ್ ಮಾಡಿ ಈಗ ನೆಕ್ಸ್ಟ್ ಫೈವ್ ಚೈನ್ಸ್ ಹಾಕ್ಕೊಳ್ಳೋಣ. ಫೈವ್ ಚೈನ್ಸ್ ಹಾಕ್ಕೊಂಡು ಅದನ್ನು ಕೂಡ ಲಾಕ್ ಮಾಡಬೇಕು. ಎಲ್ಲಿ ಫಸ್ಟ್ ಒಂದು ಲಾಕ್ ಮಾಡಿರ್ತೀವಲ್ಲ ಫೈವ್ ಚೈನ್ಸ್ದು, ಆ ಲಾಕಲ್ಲೇ ಅಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಿ ಲಾಕ್ ಮಾಡಬೇಕು. ಫೈವ್ ಚೈನ್ಸಿಗೆ ಫೈವ್ ಚೈನ್ಸೆ ಹಾಕಿ ಲಾಕ್ ಮಾಡಬೇಕು. ನೆಕ್ಸ್ಟು ಟೂ ಚೈನ್ ಒಳಗಡೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಅಲ್ಲೊಂದು ಸರ್ತಿ ಲಾಕ್ ಮಾಡಬೇಕು. ಲಾಕ್ ಮಾಡಿದ ಮೇಲೆ ನೀಡಲ್ ಮೇಲೆ ಒಂದು ಸರ್ತಿ ದಾರ ಸುತ್ಕೋಬೇಕು. ಈ ಪ್ಲೇನ್ ರೌಂಡ್ ಬೀಡ್ ಏನಿದೆ ಅಲ್ಲ ರೌಂಡ್ ಒಂದು, ಅದ್ರ ಒಳಗಡೆ ನೀಡಲ್ ಹಾಕಿ ದಾರ ತರಬೇಕು. ನೀಡಲ್ ಹಾಕಿ ದಾರ ತಂದು ಮೂರು ದಾರ ಇರುತ್ತೆ ನೀಡಲ್ ಮೇಲೆ, ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಸೊ ಇಲ್ಲಿ ಡಬಲ್ ಕ್ರೋಶ ಮಾಡ್ಕೋತ ಹೋಗಬೇಕು. ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಗ್ಯಾಪಲ್ಲಿ ಈ ರೌಂಡ್ ಬೀಡ್ ಒಳಗಡೆ ಏನು ಗ್ಯಾಪ್ ಇರುತ್ತಲ್ಲ ಆ ರೋಸ್ ಬೀಡು ಅದ್ರ ಮಧ್ಯೆ, ಸೊ ಆ ಗ್ಯಾಪಲ್ಲಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಸೊ ಹೀಗೆ ಕಂಟಿನ್ಯೂ ಮಾಡಬೇಕು.
ಇಲ್ಲಿ ಹಾಫ್ ಸರ್ಕಲ್ ಏನಿದೆ ಅಲ್ಲ, ಆ ಹಾಫ್ ಸರ್ಕಲ್ ಪೂರ್ತಿ ಇದೇ ರೀತಿ ಡಿಸೈನ್ ಮಾಡಿ ಫಿಲ್ ಮಾಡಬೇಕು. ನಾನಿಲ್ಲಿ ಟೋಟಲು ಸಿಕ್ಸ್ಟೀನ್ ಕುಂತಿದ್ದಾವೆ ಡಿಸೈನ್ಗೆ. ಅಂದರೆ ಅದು ಸರ್ಕಲ್ದು ಬೀಡು ಎಷ್ಟು ದೊಡ್ಡದಿರುತ್ತೆ ಆ ಸೈಜ್ ಮೇಲೆ ಹೋಗುತ್ತೆ ಅದು. ನನಗಿಲ್ಲಿ ಅದು ಸಿಕ್ಸ್ಟೀನ್ ಆಗಿದ್ದಾವು. ನೀವು ಅಂಥ ಬೀಡು ಸ್ವಲ್ಪ ಸ್ಮಾಲ್ ಇದ್ದರೆ ಕಡಿಮೆ ಆಗ್ತವೆ, ಅಥವಾ ಎಷ್ಟೇ ಸೈಜ್ ಇದ್ದರೆ ಸಿಕ್ಸ್ಟೀನ್, ಅಥವಾ ನಿಮ್ಗೆ ಎಷ್ಟು ಹಿಡಿಸುತ್ತೆ ನೀವು ಡಿಸೈನ್ ಹಾಕುವಾಗ ಅಷ್ಟು ಮಾಡ್ಕೋಬೇಕು. ಸೊ ನನಗಿಲ್ಲಿ ಸಿಕ್ಸ್ಟೀನ್ ಆಗಿದ್ದಾವು. ಸೊ ನಾನು ಸಿಕ್ಸ್ಟೀನ್ ಮಾಡ್ಕೊಂಡಿದ್ದೀನಿ. ಸೊ ಹದಿನಾರು ಡಿಸೈನ್ ಆದಮೇಲೆ ನೆಕ್ಸ್ಟು ಈ ಟೂ ಚೈನ್ಸ್ ಒಳಗಡೆ ನೀಡಲ್ ಹಾಕಿ ದಾರ ತಂದು ಎರಡು ದಾರನ ಒಂದು ಮಾಡಬೇಕು. ಸೊ ಇಲ್ಲಿ ಟೂ ಚೈನ್ಸ್ ಒಳಗಡೆ ಒಂದು ಲಾಕ್ ಮಾಡಬೇಕು. ಅದಾದಮೇಲೆ ಸೀರೆಗೇನು ಲಾಕ್ ಮಾಡಿರ್ತೀವಲ್ಲ ಆ ಲಾಕ್ ಒಳಗಡೆ ಒಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಲಾಕ್ ಮಾಡಬೇಕು. ಸೊ ಈ ರೀತಿ ಕಾಣಿಸುತ್ತೆ ಡಿಸೈನು. ಇದಕ್ಕೆ ಬೀಡ್ ಕೂಡ ಆ್ಯಡ್ ಮಾಡ್ಬೋದು. ಪ್ರತಿಯೊಂದು ಡಬಲ್ ಕ್ರೋಶ ಆದಮೇಲೆ ಒಂದೊಂದು ಬೀಡ್ ಆ್ಯಡ್ ಮಾಡ್ಬೋದು, ಇಲ್ಲ ಮಿಡ್ಲ್ ಒಂದಷ್ಟೇ ಬೀಡ್ ಆ್ಯಡ್ ಮಾಡಿ ಡಿಸೈನ್ ಹಾಕ್ಬೋದು. ಸೊ ಈಗ ನಾನು ನೆಕ್ಸ್ಟ್ ನಿಮಗೊಂದು ಮಿಡಲ್ ಒನ್ ಅಷ್ಟೇ ಬೀಡ್ ಹಾಕಿ ಹಾಕೋದು ತೋರಿಸ್ತೀನಿ. ನಿಮ್ಗೆ ಯಾವ ರೀತಿ ಲೈಕ್ ಆಗುತ್ತೆ ನೀವು ಆ ರೀತಿ ಹಾಕೋಬೋದು. ಬೀಡ್ಸ್ ಏನು ಬೇಡ ಅಂದರೆ ಈಗ ಫಸ್ಟ್ ಒನ್ ಹಾಕಿದ್ದೀನಲ್ಲ ಫುಲ್ ಪ್ಲೇನ್, ಸೊ ಅದೇ ರೀತಿ ಹಾಕೋಬೋದು. ಲಾಕ್ ಮಾಡಿದ್ಮೇಲೆ ಫೈವ್ ಚೈನ್ಸ್ ಹಾಕಿ ಆ ಲಾಕಿಗೆ ಒಂದು ಸರ್ತಿ ಲಾಕ್ ಮಾಡಬೇಕು. ಅದಾದಮೇಲೆ ಟೂ ಚೈನ್ಸ್ ಒಳಗಡೆ ಒಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಮಾಡಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಹೀಗೆ ನೀಡಲ್ ಮೇಲೆ ಒಂದು ಸರ್ತಿ ದಾರ ಸುತ್ಕೋಬೇಕು. ಈ ಸರ್ಕಲ್ ಬೀಡ್ ಏನಿದೆ ಅಲ್ಲ ಅದ್ರ ಒಳಗಡೆ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ ನೀಡಲ್ ಮೇಲೆ ಒಂದು ಸರ್ತಿ ದಾರ ಸುತ್ಕೋಬೇಕು. ಅದನ್ನ ಗ್ಯಾಪ್ ಒಳಗಡೆ ಆ ಸರ್ಕಲ್ ಬೀಡ್ ಗ್ಯಾಪ್ ಒಳಗಡೆ ಹೋಗಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಸೊ ನಾನು ಈ ಈ ಡಿಸೈನಲ್ಲಿ ನಿಮಗೆ ನಾನು ಟೋಟಲಾಗಿ ಎಂಟು ಹಾಕ್ತಿದ್ದೀನಿ. ಎಂಟು ಡಬಲ್ ಕ್ರೋಶ ಆದಮೇಲೆ ಸ್ವಲ್ಪ ದಾರ ಮೇಲೆ ಎತ್ತಿ ನಾನಿಲ್ಲಿ ಒಂದು small round golden colour bead add ಮಾಡ್ತಿದ್ದೀನಿ. ಬೀಡ್ ಆ್ಯಡ್ ಮಾಡಿ ಬೀಡ್ ಯಾವುದೇ ಲಾಕ್ ಮಾಡೋದು ನೆಸೆಸಿಟಿ ಇಲ್ಲ, ಡೈರೆಕ್ಟಾಗಿ ನಿಡಲ್ ಮೇಲೆ ಒಂದು ಸತಿ ದಾರ ಸುತ್ಕೋಬೇಕು. ಮತ್ತು ಆ ಸರ್ಕಲ್ ಬೀಡ್ ಒಳಗಡೆ ಹೋಗಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮತ್ತು ಎರಡು ದಾರ ಒಂದು ಸರ್ತಿ. ಸೊ ನಾನು ನನಗೆ ಸಿಕ್ಸ್ಟೀನ್ ಹಿಡ್ಸಿದಾವಲ್ಲ, ಸಿಕ್ಸ್ಟೀನ್ ಅಂದರೆ eight eight sixteen. So eight ಆದಮೇಲೆ ಒಂದು ಬೀಡ್ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಏಯ್ಟ್ ಡಬಲ್ ಕ್ರೋಶ ಹಾಕಿದ್ದೀನಿ. ಏಯ್ಟ್ ಡಬಲ್ ಕ್ರೋಶ ಹಾಕಿದ ಮೇಲೆ ಈ ಟೂ ಚೈನ್ಸ್ ಒಳಗಡೆನೆ ಒಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಡಿಸೈನ್ನ ಲಾಕ್ ಮಾಡಬೇಕು. ಅದಾದಮೇಲೆ ಮತ್ತು ಈ ಲಾಕ್ ಏನಿರುತ್ತಲ್ಲ ಆ ಲಾಕಿಗೆ ಒಂದು ಸರ್ತಿ ನೀಡಲ್ ಹಾಕಿ ದಾರ ತಂದು ಎರಡು ದಾರ ಒಂದು ಸರ್ತಿ ಮಾಡಿ ಲಾಕ್ ಮಾಡಬೇಕು. ಸೊ ಇದು ಬೀಡ್ ಹಾಕ್ದೇ ಈ ರೀತಿ ಕಾಣಿಸುತ್ತೆ, ಬೀಡ್ ಹಾಕಿದರೆ ಈ ಟೈಪ್ ಕಾಣಿಸುತ್ತೆ. ಸೊ ಪೂರ್ತಿ ಡಿಸೈನ್ ಆದಮೇಲೆ ಈ ರೀತಿ ಕಾಣಿಸ್ತಿದೆ. ನಾನು ನಿಮಗೆ ಎರಡು ಬೀಡ್ ಹಾಕದೆ ತೋರಿಸಿದ್ದೀನಿ, ಇನ್ನೆರಡು ಬೀಡ್ ಹಾಕಿ ತೋರಿಸಿದ್ದೀನಿ. ಸೊ ನಿಮ್ಗೆ ಯಾವ ರೀತಿ ಲೈಕ್ ಆಗುತ್ತೆ ನೀವು ಆ ರೀತಿ ಹಾಕೋಬೋದು ಡಿಸೈನು. ಇಲ್ಲ ನೀವು ಎಲ್ಲದಕ್ಕೂ ಬೀಡ್ ಬೇಕಂದರೆ ಒಂದೊಂದು ಡಬಲ್ ಕ್ರೋಶ ಆದಮೇಲೆ ಕೂಡ ಒಂದೊಂದು ಬೀಡ್ ಆ್ಯಡ್ ಮಾಡ್ಕೋತ ಹೋಗ್ಬೋದು. ಸೊ ಇಲ್ಲಿ ಕುಚ್ಚು ಕಟ್ಟಿದ ಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತಿದ್ದೀನಿ. ಈ ರೀತಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮಗೆ ಈ ಡಿಸೈನ್ ಲೈಕ್ ಆಗಿದ್ದರೆ ನೀವು ಒಂದ್ಸತಿ ಟ್ರೈ ಮಾಡಿ. Thank you, thanks for watching.